ಹುಬ್ಬಳ್ಳಿ ಫೋಟೋಗ್ರಾಫರ್ಸ್ ಮತ್ತು ವಿಡಿಯೋಗ್ರಾಫರ್ಸ್ ಅಸೋಸಿಯೇಷನ್ ಮತ್ತು ಕರ್ನಾಟಕ ವಿಡಿಯೋಗ್ರಾಫರ್ಸ್ ಮತ್ತು ಫೋಟೋಗ್ರಾಫರ್ಸ್ ಅಸೋಸಿಯೇಷನ್ ಜಂಟಿ ಸಹಯೋಗದೊಂದಿಗೆ ಬಾಯ್ಲ್ ಮತ್ತು ಸೆಲ್ ಇನ್ಯಾಕ್ಷನ್ ಪ್ರೈವೇಟ್ ಲಿಮಿಟೆಡ್ ಇವರ ಸಹಭಾಗಿತ್ವದಲ್ಲಿ ಹುಬ್ಬಳ್ಳಿಯಲ್ಲಿ ಏಳನೇ ಬಾರಿ ರಾಷ್ಟ್ರಮಟ್ಟದ ಛಾಯಾಗ್ರಾಹಕರ ಛಾಯಾವಸ್ತು ಪ್ರದರ್ಶನ ಮತ್ತು ಡಿಜಿ ಫೋಟೋ ಎಕ್ಸ್ಪೋವನ್ನು ಇದೇ ತಿಂಗಳು ಜನವರಿ 25 ಮತ್ತು 26ರಂದು 2 ದಿನಗಳ ಕಾಲ ನಗರದ ಗೋಕುಲ ರೋಡ್ನಲ್ಲಿರುವ ವಾಸವಿ ಮಹಲ್ ಆವರಣದಲ್ಲಿ ಆಯೋಜಿಸಲಾಗಿದೆ. ಈ ಪ್ರದರ್ಶನದಲ್ಲಿ ಒಟ್ಟು ದೇಶದ ವಿವಿಧ ಪ್ರದೇಶಗಳಿಂದ ಬರುವ ವಿವಿಧ ಕಂಪನಿ 70 ಮಳಿಗೆಗಳನ್ನು ಸ್ಥಾಪಿಸಲಾಗುತ್ತಿದೆ. ವಿವಿಧ ರೀತಿಯ ಕ್ಯಾಮೆರಾಗಳು, ಅತ್ಯುತ್ತಮ ಛಾಯಾಚಿತ್ರಗಳು ಪ್ರದರ್ಶಿತವಾಗಲಿದ್ದು, ಛಾಯಾಚಿತ್ರಗ್ರಾಹಕರಿಗೆ ಹೊಸ ತಂತ್ರಜ್ಞಾನದ ಪರಿಚಯವನ್ನು ಮಾಡಿಕೊಡಲಾಗುತ್ತಿದೆಯಲ್ಲದೆ, ಉತ್ತರ ಕರ್ನಾಟಕದ ಛಾಯಾಗ್ರಾಹಕರಿಗಾಗಿ ಉಚಿತ ಕಣ್ಣಿನ ತಪಾಸಣೆಯನ್ನು ಐ ಬಡ್ಡಿ ಕಣ್ಣಿನ ಆಸ್ಪತ್ರೆ ಹಾಗೂ ಆರೋಗ್ಯ ಶಿಬಿರವನ್ನು ಸುಶ್ರುತ ಆಯುರ್ವೇದಿಕ ಆಸ್ಪತ್ರೆ ಹಾಗೂ ಉನ್ನತಿ ಡಯಾಗ್ನೋಸ್ಟಿಕ್ ಸ್ಕ್ಯಾನ್ ಸೆಂಟರ್ ಇವರಿಂದ ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ 25ರಂದು ಬೆಳಗ್ಗೆ 11 ಗಂಟೆಗೆ ಕರ್ನಾಟಕ ಸರಕಾರದ ಕಾರ್ಮಿಕ ಸಚಿವರಾದ ಸಂತೋಷ ಲಾಡ್ ಹಾಗೂ ಹುಬ್ಬಳ್ಳಿ ವಿಧಾನಸಭೆ ಸದಸ್ಯರಾದ ಅರವಿಂದ ಬೆಲ್ಲದ ಅವರು ಛಾಯಾವಸ್ತು ಪ್ರದರ್ಶನವನ್ನು ಉದ್ಘಾಟಿಸಲಿದ್ದಾರೆ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಕಿರಣ್ ಬಾಕಳೆ ಅವರು ವಿವರವಾಗಿ ತಿಳಿಸಿದರು.
ಎಲ್ಲರಿಗೂ ನಮಸ್ಕಾರ. ನಾನು ಹುಬ್ಳಿ ಫೋಟೋ ಆ್ಯಂಡ್ ವಿಡಿಯೋಗ್ರಾಫರ್ ಸಂಘದ ಅಧ್ಯಕ್ಷ ಕಿರಣ್ ಬಾಕ್ಳೆ. ಇವತ್ತು ನಾವು ಪತ್ರಿಕಾಗೋಷ್ಠಿ ಮಾಡೋದು ಒಂದು ಉದ್ದೇಶ ಏನಂದರೆ, ಹುಬ್ಬಳ್ಳಿ ಮತ್ತು ಉತ್ತರ ಕರ್ನಾಟಕದ ಎಲ್ಲ ಛಾಯಾಗ್ರಾಹಕರಿಗಾಗಿ ಈಗ ಏಳನೇ ಬಾರಿಗೆ ಅಂತಾರಾಷ್ಟ್ರೀಯ ಡಿಜಿ ಫೋಟೋ ಎಕ್ಸ್ಪೋ ಅಂತ ನಾವು ಕಾರ್ಯಕ್ರಮವನ್ನು, ಎಕ್ಸಿಬಿಷನ್, ಅತಿ ದೊಡ್ಡದಾದ ಎಕ್ಸಿಬಿಷನ್ನು ವಾಸವಿ ಮಹಲ್, ಗೋಕುಲ್ ರೋಡ್ನಲ್ಲಿ ವಾಸವಿ ಮಹಲ್ನಲ್ಲಿ ಮಾಡ್ತಾ ಇದ್ದೇವೆ. ಇದರ ಉದ್ಘಾಟನೆಯನ್ನು ಇದೇ ದಿನಾಂಕ ಜನವರಿ 25ರಂದು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಉದ್ಘಾಟನೆ ಮತ್ತು ಅರವಿಂದ್ ಬೆಲ್ಲದ್ ಶಾಸಕರು ಇವರು ಕೂಡ ಈ ಕಾರ್ಯಕ್ರಮವನ್ನು ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಂತರ ಈ ಎಕ್ಸಿಬಿಷನ್ನಲ್ಲಿ ನಾವು ಉತ್ತರ ಕರ್ನಾಟಕದ ಹಿರಿಯ ಛಾಯಾಗ್ರಾಹಕರಿಗೆ ಉತ್ತರ ಕರ್ನಾಟಕ ಛಾಯಾರತ್ನ ಪ್ರಶಸ್ತಿ ಅಂತ ಕೂಡ ಆಯಾ ಜಿಲ್ಲೆಯ ಎರಡೆರಡು ಮಂದಿ, ಇಬ್ಬೊಬ್ಬರಿಗೆ ಹಿಡಿದು ಎಲ್ಲ ಛಾಯಾಗ್ರಾಹಕರಿಗೆ ಸನ್ಮಾನ ಕೂಡ ಮಾಡ್ತಾ ಇದ್ದೆವು. ಮತ್ತು ಇದರಿಂದ ಉತ್ತರ ಕರ್ನಾಟಕ ಛಾಯಾಗ್ರಾಹಕರು ಬೆಂಗಳೂರು, ಬಾಂಬೆ ಹೋಗುವ ಎಕ್ಸಿಬಿಷನ್ಗೆ ಹೋಗುವಂಥ ಭಾವನೆ ತಪ್ತದೆ. ಯಾಕಂದ್ರೆ ಅಲ್ಲಿ ಹೋಗ್ಲಿಕ್ಕೆ ಎಲ್ಲ ಅವ್ರ ಖರ್ಚು ದುಂದು ವೆಚ್ಚ ಆಗ್ತದೆ. ಅದರ ಸಲುವಾಗಿ ನಾವು 2017ರಿಂದ ಇಲ್ಲಿ ಎಕ್ಸಿಬಿಷನ್ ಪ್ರಾರಂಭ ಮಾಡಿದ್ದೆವು. ಆದ್ದರಿಂದ ಈ ಎಲ್ಲ ಪ್ಯೂರ್ ಇದು ಫೋಟೋಗ್ರಾಫರ್, ವಿಡಿಯೋಗ್ರಾಫರ್ ಮತ್ತು ಮಾಧ್ಯಮದವರಿಗೆ ಸೀಮಿತವಾಗಿದೆ. ಹೆಚ್ಚಿನ ಜನ ಇದ್ರ ಬಂದು ಹೊಸ ಹೊಸ ತಂತ್ರಜ್ಞಾನ ಎಲ್ಲ ಚೇಂಜ್ ಆಗ್ತಾ ಇದೆ. ಮೊಬೈಲ್ ಬರ್ತಾವೆ, ಅಪ್ ಟು ಡೇಟ್ ಎಲ್ಲ ಚೇಂಜ್ ಆಗ್ತದೆ. ಅದರಂಗೆ ನಾವು ವರ್ಷ ವರ್ಷ ಏನೇನು ಚೇಂಜ್ ಆಗಿ ಅಂತ ಸ್ಟಾಲ್ಗಳನ್ನು ಅಲ್ಲಿ ಇದ್ದು ಅಲ್ಲಿ ಮಾರಾಟ ಮತ್ತು ಪ್ರದರ್ಶನ ಕೂಡ ಎರಡೂ ಇರ್ತದೆ. ದಯಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಕೇಳ್ಕೊತೇನೆ. ಮತ್ತು ಇದೇ ಸಂದರ್ಭದಲ್ಲಿ ಬಂದಂಥ ಛಾಯಾಗ್ರಾಹಕರು ಎಲ್ಲರಿಗೂ ನಾವು ಉಚಿತ ಕಣ್ಣಿನ ತಪಾಸಣೆ ಮತ್ತು ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ತಾ ಇದ್ದೇವೆ. ಹೆಲ್ತ್ ಚೆಕಪ್ ಕ್ಯಾಂಪ್ ಈ ಸಲ ನಾವು ಡಿಫ್ರೆಂಟ್ ಮಾಡಿದ್ವಿ. ಯಾಕಂದ್ರೆ ಆಯುರ್ವೇದಿಕ್ ಹೆಲ್ತ್ ಚೆಕಪ್ ಕ್ಯಾಂಪ್ ಮಾಡ್ತಾ ಇದ್ದೇವೆ. ಯಾಕಂದ್ರೆ ಬೇರೆ ಬೇರೆ ಎಲ್ಲ ಕಮರ್ಷಿಯಲ್ ಆಗ್ತಾ ಇದೆ. ಹೆಲ್ತ್ ಬಗ್ಗೆ ಯಾವುದೇ ಇರಲಿ, ಜನರಲ್ಲಿ ಒಂದು ಸಂಖ್ಯೆ ಏನಿದ್ರೆ, ಯಾರು ಹೆಲ್ತ್ ಚೆಕಪ್ ಮಾಡಿದ್ರೆ ಅವ್ರವ್ರ ಚೀಟಿ ಎಲ್ಲ ಕೊಟ್ಬಿಡ್ತಾರೆ, ಅವ್ರ ದವಾಖಾನೆ ಬೆಳೆಸ್ಲಿಕ್ಕೆ ಮಾಡ್ತಾ ಇದ್ದಾರೆ. ಆದರೆ ಇದು ಹೆಲ್ತ್ ಚೆಕಪ್ ಆಯುರ್ವೇದಿಕ್ ಅಂದ್ರೆ ಪ್ಯೂರ್ ಇದ್ರದ್ದು ಜನರ ಮೇಲೆ ಯಾವುದೇ ದುಷ್ಪರಿಣಾಮ ಬೀರಂಗಿಲ್ಲ. ಮತ್ತು ಬಂದವ್ರಿಗೂ ಹೆಲ್ತ್ ಯಾವ ರೀತಿ ಕಾಪಾಡಬೇಕು, ನಾವು ಅನ್ನದಲ್ಲಿ ಊಟದಲ್ಲಿ ಯಾವ ರೀತಿ ನಾವು ಚೇಂಜ್ ಮಾಡ್ಬೇಕು, ಇಲ್ಲ ಅಂದ್ರೆ ಆಯುರ್ವೇದಿಕ್ ಯಾವ ಟ್ಯಾಬ್ಲೆಟ್ಸ್ ತೊಗೋಬೇಕು, ಮನೆ ಮದ್ದು ಯಾವ ರೀತಿ ಮಾಡ್ಬೇಕಂತ ಅಲ್ಲಿ ಆಯುರ್ವೇದಿಕ್ ಡಾಕ್ಟರ್ಗಳು ಸುದಕ ನಮ್ಮಲ್ಲಿ ಇದರಲ್ಲಿ ಹೇಳ್ತಾರೆ. ದಯಮಾಡಿ ಇದು ಎಲ್ಲ ಛಾಯಾಗ್ರಾಹಕರು ಇದರ ಸದುಪಯೋಗ ತೊಗೋಬೇಕು. ನಿಮ್ದೇನೇ BP, sugar, ಕಣ್ಣಿನ ಇದ್ದಂದ್ರೆ ಅಲ್ಲಿ ಚೆಕ್ ಮಾಡ್ಬೇಕು. ನಿಮ್ಮ ಕಣ್ಣಿಂದ ಏನಾದ್ರೆ ಅಲ್ಲಿ ಫ್ರೀಯಾಗಿ ಐ ಡ್ರಾಪ್ಸ್ ಕೊಡ್ತಾ ಇದ್ದೇವೆ. ಇದನ್ನೆಲ್ಲ ಯಶಸ್ವಿ ಮಾಡಿ. ಇದು ನಂದು ಎಕ್ಸಿಬಿಷನ್ ಅಲ್ಲ, ನಮ್ಮ ಡಿಜಿ ಫೋಟೋ HPO exhibition ಅಲ್ಲ, ಈ ಎಲ್ಲ ಪ್ರತಿಯೊಬ್ಬ ಛಾಯಾಗ್ರಾಹಕನ ಎಕ್ಸಿಬಿಷನ್ ಅಂತ ತಿಳ್ಕೊಂಡು ತಾವು ಬಂದು ಇದು ಯಶಸ್ವಿಗೊಳಿಸಬೇಕಂತ ನಾನು ತಮ್ಮಲ್ಲಿ ಕೇಳ್ಕೊತೇನೆ. ಇದು ಪ್ಯಾನಾಸೋನಿಕ್, ಆಮೇಲೆ ಸೋನಿ, ಆಮೇಲೆ ಕೆನನ್, ಆದ ರೀತಿ ಫ್ರೇಮ್ಸ್ ಬರ್ತಾವೆ. ಈ ಹೊಸ ಹೊಸ ಫ್ರೇಮ್ಸ್, ಡಿಜಿಟಲ್ LED, ಆಮೇಲೆ ಲ್ಯಾಮಿನೇಷನ್, ಗ್ಲೋಬ್, ದೊಡ್ಡ ದೊಡ್ಡ ಪ್ರಿಂಟ್ ಬರ್ತಾವೆ, ಲ್ಯಾಮಿನೇಷನ್ ಮಷಿನ್, ಈ ರೀತಿ ಬಹಳ ಒಳ್ಳೆ ಒಳ್ಳೆ ಈ ಫೋಟೋಗ್ರಫಿ ಮತ್ತು ವಿಡಿಯೋಗ್ರಫಿಗೆ ಏನೇನು ಬೇಕು ಅದೆಲ್ಲ ಬರ್ತಾ ಇದೆ. ಅದಕ್ಕೆ ಕೂಡ ಈ ಮೊಬೈಲ್ದಾಗಲಿ ಅಥವಾ ಚಿಪ್ ಆಗಲಿ, ಅಕ್ಸೆಸರೀಸ್, ಮೈಕ್ ರಿಕಾರ್ಡರ್ ಎಲ್ಲ ಇದಕ್ಕೆಲ್ಲ ಎಲ್ಲ ವ್ಯವಸ್ಥೆ ಅಲ್ಲಿ ಇರ್ತೈತೆ. ನೀವು ನೋಡ್ಬೋದು, ನೋಡಿ ಅಲ್ಲಿ ಬೇಕಾ ಪರ್ಚೇಸು ತೊಗೋಬೋದು ನಾನು ಕೇಳ್ಬೋದು.
ಎಷ್ಟು ಸ್ಟಾಲ್ ಆಗ್ಬೋದು?
ಈ 70ಕ್ಕೂ ಹೆಚ್ಚು ಈಗಾಗಲೇ ಸ್ಟಾಲ್ ಆಗ್ಯಾವ. ಪ್ರತಿ ಸಲನೂ ಆದಾಗ ಎಲ್ಲ ಮತ್ತು ಇಂಟರ್ನ್ಯಾಷನಲ್ ಎಲ್ಲ ಬಾಂಬೆ, ದಿಲ್ಲಿ ಮತ್ತು ಬೆಂಗಳೂರು ಕಡೆಯಿಂದ ಎಲ್ಲ ಬೇರೆ ಬೇರೆ ಎಲ್ಲ ಸ್ಟಾಲ್ಗಳು ಇಲ್ಲಿ ಬರ್ತಾವೆ. ಇದು ಏಳನೇ ಬಾರಿಗೆ ಮಾಡ್ತಾ ಇದ್ದು. 2017ರಲ್ಲಿ ಪ್ರಾರಂಭ ಆಗಿದೆ, ಇದು ಏಳನೇ ಬಾರಿಗೆ.
ಉತ್ತರ ಕರ್ನಾಟಕ ಛಾಯಾರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುವುದು. ಈ ಪ್ರದರ್ಶನ ಮತ್ತು ಕಾರ್ಯಾಗಾರದ ಪ್ರಯೋಜನವನ್ನು ಉತ್ತರ ಕರ್ನಾಟಕದ ಎಲ್ಲ ಛಾಯಾಚಿತ್ರಗ್ರಾಹಕರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಹುಬ್ಬಳ್ಳಿ ಛಾಯಾಗ್ರಾಹಕ ಸಂಘದ ಉಪಾಧ್ಯಕ್ಷರಾದ ದಿನೇಶ ದಾಬಡೆ, ಕಾರ್ಯದರ್ಶಿಯಾದ ರವೀಂದ್ರ ಕಾಟೀಗರ, ಖಜಾಂಚಿ ಅನಿಲ ತುರುಮರಿ, ಕೃಷ್ಣಪ್ಪ ಹುಲಿಬೇಲೆ ಹಾಗೂ ಸಂಘದ ಸದಸ್ಯರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.